ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ನೇತೃತ್ವದಲ್ಲಿ ಮೇಕೆದಾಟು ಜಾರಿಯಾಗಲೆಂದು ರಾಮನಗರದಿಂದ ವಿಧಾನಸೌಧದವರೆಗೂ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತ್ ಕುಮಾರ್ ಅವರು ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿದರು. ಹಾಗೂ ಇದೇ ಸಂದರ್ಭದಲ್ಲಿ ಅನಂತ್ ಕುಮಾರ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ಮೇಕೆದಾಟು ಯೋಜನೆಯನ್ನ ಜಾರಿಗೆ ಮಾಡಲೇಬೇಕೆಂದು ತೀವ್ರವಾಗಿ ರಾಜ್ಯ ಸರ್ಕಾರವನ್ನ ಖಂಡಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಶೆಟ್ಟಿ ಅಣ್ಣನವ್ರಿಗೆ, ಪ್ರವೀಣ್ ಶೆಟ್ಟಿ ಅಣ್ಣನವ್ರಿಗೆ ಮೇಕೆದಾಟು, ಮೇಕೆದಾಟು.
ನಿಮ್ಮ ಪ್ರೀತಿಯ ಅನಂತ್ ಕುಮಾರ್, ಬೆಂಗಳೂರು ನಗರ ಚಾಲಕ ಘಟಕ ಅಧ್ಯಕ್ಷರು. ನಾವೇನು ಇವತ್ತು ಈ ಬೃಹತ್ ಮಟ್ಟದ ಪಾದಯಾತ್ರೆಯನ್ನು ಆರಂಭಿಸಿದ್ದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ. ಇವತ್ತು ಆಲ್ರೆಡಿ ನಾವು ಪಾದಯಾತ್ರೆ ಇಲ್ಲಿಂದ ಶುರುವಾಗಿದೆ. ಇವತ್ತು ಬಿಡದಿವರೆಗೂ ಇರುತ್ತೆ. ನಮ್ಮ ಯೋಜನೆ ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಯಾಕಂದರೆ ಬೆಂಗಳೂರಿನಲ್ಲಿ ನಿಮಗೆ ಗೊತ್ತಿರೋ ಎಷ್ಟು ನೀರಿನ ಸಮಸ್ಯೆ ಇದೆ. ಪ್ರತಿಯೊಂದು ದಿನ ವಾಟರ್ ಮಾಫಿಯಾ ಇದೆ ಮತ್ತು ಟ್ಯಾಂಕರ್ ಮಾಫಿಯಾ. ಒಂದು ಟ್ಯಾಂಕರ್ಗೆ 2000 ರೂಪಾಯಿ ಕೇಳ್ತಾರೆ. ಅದೇ ಥರ ಇಡೀ ಬೆಂಗಳೂರಲ್ಲಿ ಯಾವುದೇ ಒಂದು ಲೇಔಟಲ್ಲಿ ಆಗು ನೀರಿನ ಸಮಸ್ಯೆ ಇದೆ. ಆ ನೀರಿನ ಸಮಸ್ಯೆ ಪರಿಹಾರ ಆಗಬೇಕಂದ್ರೆ ನಮ್ಮ ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಮೇಕೆದಾಟು ಯೋಜನೆಗೆ.
ಇವತ್ತಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ ಮುಂಚೆಗೆ ನಾವೇ ಮೇಕೆದಾಟು ಯೋಜನೆಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಅಧಿಕಾರಕ್ಕೆ ಬಂದಿದ್ರು ಕೂಡ ಅವರು ಏನು ಅದ್ರ ಬಗ್ಗೆ ಸದ್ಯತ್ತಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಿಜ, ಯಾಕಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಬರಕ್ಕಿಂತ ಮುಂಚೆ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಮೇಕೆದಾಟು ಯೋಜನೆ ಮಾಡೋದ್ರಿಂದ ಅದ್ರ ಪ್ರಯುಕ್ತ ಅವರ ಗೌರ್ಮೆಂಟ್ ಸರ್ಕಾರ ಬಂದಿದೆ. ಆದರೆ ಸರ್ಕಾರ ಬಂದಾದ್ಮೇಲೆ ಇಲ್ಲಿವರೆಗೂ ಕೂಡ ಮೇಕೆದಾಟು ಯೋಜನೆ ಅವರು ಇನ್ನೂ ಇಂಚಿತವಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅದಕ್ಕಾಗಿ ಈಗ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕರ್ನಾಟಕ ಸರ್ಕಾರಕ್ಕೆ ಎಚ್ಚೆತ್ತುಕೋಬೇಕು ಹಾಗೂ ಕೇಂದ್ರ ಸರ್ಕಾರ ಗಮನ ಬರಬೇಕು ಅಂತ ಈ ಬೃಹತ್ ಮಟ್ಟದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿ ಆಗಲೇಬೇಕು, ಈ ಯೋಜನೆ ಮಾಡಲೇಬೇಕು ಅಂತ ಸರ್ಕಾರಕ್ಕೆ ಮನವಿ ಹಾಗೂ ಕೇಂದ್ರ ಸರ್ಕಾರ ಕೂಡ ಮನವಿ.
ಸರ್, ಈ ನಿಮ್ಮ ಪಾದಯಾತ್ರೆಯಿಂದ ರಾಜ್ಯ ಸರ್ಕಾರಕ್ಕೆ ಕಣ್ ತೆರೀತದಾ?
ಹೌದು, ನಿಜ ಸರ್. ಈ ಪಾದಯಾತ್ರೆಯಿಂದ ನಮಗೆ ಯಶಸ್ಸಿಂದ ಕರ್ನಾಟಕ ಸರ್ಕಾರಕ್ಕೆ ಇದು ಎಚ್ಚೆತ್ಕೋಬೇಕು ಹಾಗೂ ಕೇಂದ್ರ ಸರ್ಕಾರಕ್ಕೂ ಗಮನಕ್ಕೆ ಬರಬೇಕು. ಏನು ಮೇಕೆದಾಟು ಯೋಜನೆ ಆದರೆ ಇಡೀ ನಮ್ಮ ಬೆಂಗಳೂರು ಸುತ್ತಮುತ್ತ ನೀರು ಬರುತ್ತೆ. ಆ ನೀರಿನ ಅವಶ್ಯಕತೆ ಬೇಸಿಗೆ ಕಾಲದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಕೆಲವೊಂದು ಮನೆಗಳ ನೀರಿನ ಪರಿಸ್ಥಿತಿನೇ ಇರಲ್ಲ. ಟ್ಯಾಂಕರ್ಗಳಂತೂ ಫೋನ್ ಮಾಡಿದ್ರು ಬರಲ್ಲ. ಸೊ ಹಾಗಾಗಿ ಈ ಮೇಕೆದಾಟು ಯೋಜನೆ ಜಾರಿ ಮಾಡಲೇಬೇಕಾಗಂತ ವಿನಂತಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ.